ಸರ್ಕಾರಿ ಶಾಲೆ ಮಕ್ಕಳ ಜೊತೆ ಸಿಂಪಲ್ ಆಗಿ ಕುಟುಂಬ ಸಮೇತ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ರಾವಿಶಿಂಗ್ ರಿಟ್ರೀಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ನಿಶಾಂತ್, ಉದ್ಯಮಿ ಹಾಗೂ ಸಮಾಜ ಸೇವಕ, ಮುನ್ನೂರಕ್ಕೂ ಹೆಚ್ಚು ಜನ ಸ್ಥಳೀಯ
ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳೊಂದಿಗೆ ನಾನು ಆಚರಿಸಬೇಕು ಅನ್ನೋ ಒಂದು ಆ, ಅನ್ನೋ ಒಂದು ಆಸೆ ಮನದಲ್ಲಿತ್ತು ಅನ್ನೋ ಒಂದು ಪೂರ್ಣವಾದಂತ ಅಭಿಪ್ರಾಯ ನಮಗೂ ಕೂಡ ಸಂತೋಷ ಆಯ್ತು ಸರ್ ಬರ್ತಾರೆ ಅಂತ ಕೇಳಿ. ಸೊ ನಿಮ್ಮ ಹುಟ್ಟುಹಬ್ಬಕ್ಕೆ ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನ ಜೋರಾದ ಚಪ್ಪಾಳೆಯೊಂದಿಗೆ ಶುಭಾಶಯಗಳನ್ನ ಹೇಳ್ತಾ ಕಾರ್ಯಕ್ರಮ ಎಲ್ಲರಿಗೂ ಚಿರಪರಿಚಿತ ನಮ್ಮ ಹರಿಸಂದ್ರ ಗ್ರಾಮದಲ್ಲಿರ್ತಕ್ಕಂಥ ರೆಸಾರ್ಟ್ ಯಾವುದು ಸರ್? ಇವತ್ತು ನಮ್ಮ ಶಾಲೆಗೆ ಈ ದಿನ ರವಿಶಿಂಗ್ ರೆಸಾರ್ಟ್ ರವಿಶಿಂಗ್ ರಿಟ್ರೀಟ್ ರೆಸಾರ್ಟ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ನಿಶಾಂತ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ. ಮೇಡಮ್ ಅವರು ಆಗಮಿಸಿದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾರೆ. ಅವರ ಮಾತೃಶ್ರೀಯವರಾದಂತಹ ಶ್ರೀಮತಿ ಉಷಾ ಮೇಡಮ್ ಅವರು ಸಹ ಆಗಮಿಸಿದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತ. ಹಾಗೆ ನಮ್ಮ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಸಿಬ್ಬಂದಿ ಎಲ್ಲಾ ಶಿಕ್ಷಕರು ಸಹ ಇದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಆ ರೆಸಾರ್ಟ್ನ ಎಲ್ಲ ಸಿಬ್ಬಂದಿ ವರ್ಗದವರು ಆ, ನಮ್ಮ ಬೆಳಗಿನಿಂದನೂ ಕೂಡ ನಮ್ಮ ಮಕ್ಕಳಿಗೆ ಸಿಹಿಯ ಆ, ಒಂದು ಊಟವನ್ನ ಬಡಿಸೋದಕ್ಕೆ ಮೂಲಕವಾಗಿ ಸಿದ್ಧಪಡಿಸೋದ್ರ ಮೂಲಕ ಎಲ್ಲರೂ ಪ್ರಸ್ತುತವಾಗಿ ಹಾಜರಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಕಾರ್ಮಿಕರಿಗೆ, ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರಿಗೆ ಉದ್ಯೋಗ ಸೃಷ್ಟಿ ಮಾಡಿದ real hero Nishant B R ಅವರು ಸರ್ಕಾರಿ ಪ್ರೌಢಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ ಹರಿಸಂದ್ರ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಬ್ಯಾಗ್ ವಿತರಣೆ ಮಾಡುವ ಮುಖಾಂತರ ಕುಟುಂಬ ಸಮೇತ ಜನ್ಮ ದಿನಾಚರಣೆ ಆಚರಣೆ ಮಾಡಿಕೊಂಡ್ರು.
ಉದ್ಯೋಗಿಗಳು ಜೊತೆಗೆ ರಾವಿಶಿಂಗ್ ರಿಟ್ರೀಟ್ನ ಎಲ್ಲ ಆ, ಉದ್ಯೋಗ ಬಂಧುಗಳು, ನಮ್ಮ ಶಾಲೆಯಲ್ಲಿ ಈಗಾಗಲೇ ಹಲವಾರು ಜನ ಬಂದು ಹೋಗಿದ್ದಾರೆ. ಮಾರುತಿ ಮೆಡಿಕಲ್ಸ್ ಬಂದೋದ್ರು, ಮತ್ತೆ ಟೊಯೋಟಾದವ್ರು ಬಂದೋದ್ರು. ಹಾಗೆ ಸ್ಥಳೀಯವಾಗಿ ನಮ್ಗೆ ಇರ್ತಕ್ಕಂಥವ್ರು ಈಗ ನಮಗೆ ಎಲ್ಲ ಇದಕ್ಕೆ ಹೊರಟಿರ್ತಕ್ಕಂಥವ್ರು ರಾವಿಶಿಂಗ್ ರಿಟ್ರೀಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀ ನಿಶಾಂತ್ ಅವರು.
ಮಾಲೀಕರೇ ನಾವು ಮುಂದೆ ಬಂದು ಕುಳಿತಾಗ ದೇವ್ರು ಬಂದು ಕೂತ್ಕೊಳಂಗೆ ಆಶೀರ್ವಾದ ನಾವು ಕೇಳ್ಕೋಬೇಕಷ್ಟೇ. ಈ ತರ ಎಲ್ಲ ವ್ಯವಸ್ಥೆ ಮಾಡ್ಕೊಡಿ. ಏಕೆಂದ್ರೆ ಇವು ಬೆಳಿತಕ್ಕಂಥ ಮಕ್ಕಳುಗಳು, ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥವ್ರು, ಬರುವ ದಿನಗಳಲ್ಲಿ ನಾನಾ ರೀತಿಯ ಹುದ್ದೆಗಳಿಗೆ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವ- ನಿರ್ವಹಿಸ್ತಕ್ಕಂಥವ್ರು. ಯಾರ್ಯಾರು ಹೇಗೆ ಏನಾಗ್ತಾರೋ ಬರೋ ದಿನಗಳಲ್ಲಿ ನಮ್ಗಂತೂ ಗೊತ್ತಿಲ್ಲ. ಏನ್ ಬೇಕಾದ್ರೂ ಆಗ್ಬೋದು. ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು ಅಥವಾ ಮುಖ್ಯಮಂತ್ರಿ ಆಗ್ಬೋದು, ರಾಜ್ಯಪಾಲರಾಗ್ಬೋದು, I A S ಅಧಿಕಾರಿಗಳಾಗ್ಬೋದು ಅಥವಾ ಒಳ್ಳೆಯ ಹಾರ್ಟ್ ಸ್ಪೆಷಲಿಸ್ಟ್ ಕೂಡ ಆಗ್ಬೋದು. ಅದನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನು ನಾವು ಕೂಡ ಮಾಡ್ತಾ ಇದೀವಿ. ಎಲ್ಲೋ ಒಂದು ಕಡೆ ಆರ್ಥಿಕ ಹಿನ್ನಡೆ. ಏಕೆಂದ್ರೆ ನಾವು ಓದಂತ ಸಂದರ್ಭದಲ್ಲಿ ಸುಮಾರು ಮೂವತ್ತ್ ಮೂವತ್ತೈದು ವರ್ಷದ ಹಿಂದೆ ಇದೇ ರೀತಿಯಾಗಿ ನಾವು ಕುತ್ಕೊಳ್ಳೋ ಸಂದರ್ಭದಲ್ಲಿ ಯಾರು ಕೂಡ ಒಂದು ಚಾಕ್ ಪೀಸ್ ಕೊಟ್ಟರಲ್ಲ. ನಾನು ಮತ್ತೆ ನಮ್ಮ ನಟರಾಜ್ ಸರ್ ಅದೇ ವರ್ಷ ಮಾತಾಡ್ತಿದ್ದೆವು. ಒಂದು ಚಾಕ್ ಪೀಸ್ ಕೊಡೋ, ಒಂದು ಪೆನ್ ಕೊಟ್ಟರಿಲ್ಲ, ಒಂದು ನೋಟ್ಬುಕ್ ಕೊಟ್ಟರಿಲ್ಲ, ಯಾರು ಇಲ್ಲ. ಬಡತನದ ಮಧ್ಯೆ ಬೆಳೆದು ಬಂದಂತವು ನಾವು. ಆದ್ರೆ ಇರ್ತಕ್ಕಂಥ ಈಗಿನ ಮಕ್ಕಳಿಗೆ, ಈ ಜನರೇಷನ್ಗೆ ನಿಮ್ಗೆ ಎಲ್ಲಾ ರೀತಿಯಾದ ಅನುಕೂಲಗಳು ಸಿಗ್ತಾ ಇದಾವೆ, ವ್ಯವಸ್ಥೆಗಳು ಸಿಗ್ತಾ ಇದಾವೆ. ಸಮಾಜ ಸಮಾಜದಲ್ಲಿ ಉನ್ನತ ವರ್ಗದಲ್ಲಿರ್ತಕ್ಕಂಥ ಜನಗಳು ನಿಮ್ಮನ್ನ ಬಂದು ಎಲ್ಲೋ ಒಂದ್ ಕಡೆ ಇಂಥ ಸಮಾಜ ಬಂಧುಗಳು ನಮ್ಮ ಮುಂದೆ ಬರ್ತಾರೆ.
ಈ ಸಂದರ್ಭದ ಒಂದು ಝಲಕ್ ಈ ವಿಡಿಯೋದಲ್ಲಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಸದಾ ನೋಡ್ತಾ ಇರಿ ಪ್ರಕೃತಿ ಕೆ ಟಿವಿ ಕನ್ನಡ.